ಪಂಚಮಸಾಲಿಗರಿಗೆ 2A ಮೀಸಲಾತಿಯನ್ನ ಕೊಡಬೇಕು ಅಂತ ಹೇಳಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತಾ, ರಾಜಕೀಯೇತರವಾಗಿ ಎಲ್ಲಾ ನಾಯಕರು ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತಾ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು, ನಮ್ಮ ಸಮುದಾಯಕ್ಕೆ 2A ಮೀಸಲಾತಿ ಬೇಕೇ ಬೇಕು ಅಂತ. ಈಗ ಆ ಸಂದರ್ಭದಲ್ಲಿ ಸೇರಿ ಒಗ್ಗಟ್ಟು ಪ್ರದರ್ಶನ ಮಾಡಿದಂತ ನಾಯಕರೇ ಒಬ್ರಿಗೊಬ್ರು ವಾಚ್ಮಾಗೋಚರವಾಗಿ ಬೈಕೊಳ್ತಾ ಇದ್ದಾರೆ. ಕೂಡಲ ಸಂಗಮ ಪೀಠಾಧಿಪತಿ ಬದಲಾವಣೆಯ ವಿಚಾರದವರೆಗೂ ಕೂಡ ಈಗ ಚರ್ಚೆ ಆಗುವಂತೆ ಮಾತನಾಡ್ತಾ ಇದ್ದಾರೆ. ಹೊಸ ಪೀಠಾಧಿಪತಿ ನೇಮಕ ಮಾಡ್ಲಾಗುತ್ತಾ ಅನ್ನುವಂಥ ಪ್ರಶ್ನೆ ಈಗ ಎದ್ದಿದೆ. ಜಯಮೃತ್ಯುಂಜಯ ಶ್ರೀಗಳ ವಿರುದ್ಧ ಸಮರವನ್ನ ಸಾರಲಾಗ್ತಾ ಇದೆ. Yatnal ಬಣ ಬಿಟ್ಟು ಉಳಿದಂತ ಬಣದವರು ಬಸವ ಜಯಮೃತ್ಯುಂಜಯ ಶ್ರೀ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶಾಸಕ ವಿಜಯಾನಂದ ಕಾಶಪ್ಪನವರ್ ಸುಳಿವನ್ನ ಕೊಟ್ಟಿದ್ದಾರೆ. ಲಿಂಗಾಯತ ವೀರಶೈವ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಕಾಶಪ್ಪನವರು, ಹಾಗೆ ಪಂಚಮಸಾಲಿಯ ರಾಷ್ಟ್ರೀಯ ಅಧ್ಯಕ್ಷ ಕೂಡ ಹೌದು, ಅವರು ಮಾತನಾಡಿದ್ದಾರೆ. ಬದಲಾವಣೆ ಜಗದ ನಿಯಮ ಅಂತ ಮಾರ್ಮಿಕವಾಗಿ ಮಾತನಾಡಿದ್ದಾರೆ. ಯಾಕೆಂದ್ರೆ ಅವರಿಬ್ಬರ ನಡುವೆ ಎಲ್ಲವೂ ಸರಿ ಇಲ್ಲ ಅನ್ನುವಂಥದ್ದು ಈ ಹಿಂದೆನೆ ಗೊತ್ತಾಗಿತ್ತು. ಪಂಚಮಸಾಲಿ ಮುಖಂಡರ ವಿರೋಧ ಯಾಕೆ ಹಾಗಾದ್ರೆ? ಪೀಠದ ಸಿದ್ಧಾಂತ ಮರೆತ್ರ ಜಯಮೃತ್ಯುಂಜಯ ಸ್ವಾಮೀಜಿ? Yatnal ಪರ ನಿಂತಿದ್ದಕ್ಕೆ ಸಿಟ್ಟಾಯ್ತಾ ಸಮುದಾಯ ಅನ್ನುವಂಥ ಪ್ರಶ್ನೆ ಕೂಡ ಇರುವಂಥದ್ದು. ಈ ಸಮುದಾಯ ಕೂಡ ಈಗ ಕವಲು ದಾರಿಯಲ್ಲಿ ಸಾಕ್ತಾ ಇದೆ, ಒಗ್ಗಟ್ಟಿದ್ದಿದ್ದು ಬಿಕ್ಕಟ್ಟಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಏನೇನ್ ಮಾತನಾಡಿದಾರೆ ಒಮ್ಮೆ ಕೇಳೋಣ.
ನಮ್ಮ ಮೀಸಲಾತಿ ಹೋರಾಟ ಸಮಿತಿಯ ಅಧ್ಯಕ್ಷರಾಗಿದ್ದಂತಹ, ಉತ್ತರ ಕರ್ನಾಟಕದ ಬಗ್ಗೆ ಯಾವತ್ತೂ ಧ್ವನಿ ಎತ್ತಿರ್ತಕ್ಕಂತಹ, ಅನೇಕ ಹಿಂದೂ ಪರ ಸಂಘಟನೆಗಳ ಶಕ್ತಿಯಾಗಿರ್ತಕ್ಕಂಥ ಬಸವಣ್ಣ ಪಾಟೀಲ್ ಅವರ ಉಚ್ಚಾಟನೆಯ ಕ್ರಮವನ್ನು ಮತ್ತೊಮ್ಮೆ ಪುನರ್ ಪರಿಶೀಲನೆ ಮಾಡಬೇಕು. ಹಿಂದುಳಿದ, ದಲಿತ, ಲಿಂಗಾಯತ ಎಲ್ಲ ಸಮುದಾಯಗಳ ಆಶ್ರಯದಲ್ಲಿ ಮೇ 11ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ ವಿರಾಟ್ ರಾಷ್ಟ್ರೀಯ ರ್ಯಾಲಿಯನ್ನು ನಮ್ಮ ವಿಜಯಪುರ ಮಹಾನಗರದಲ್ಲಿ ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಇವತ್ತು ಬಂದಂತಹ ಎಲ್ಲ ಲಿಂಗಾಯತ ಒಳಪಂಗಗಳು ಮತ್ತು ಎಲ್ಲ ಹಿಂದೂ ಪರ ಸಂಘಟನೆಗಳ ಪೂರ್ವ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ.
ಒಬ್ಬ ವ್ಯಕ್ತಿಯ ಪರವಾಗಿ ಅಥವಾ ಪಕ್ಷದ ಪರವಾಗಿ ಸ್ವಾಮಿಗಳಾದಂಥವ್ರು ಮಾತಾಡಬಾರ್ದು ಅಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ವೈಯಕ್ತಿಕವಾದಂಥ ಹಿತಾಸಕ್ತಿಯನ್ನು ಇಟ್ಟುಕೊಂಡು ಬಸವನಗೌಡ ಪಾಟೀಲ್ Yatnal ಒಬ್ಬರಿಗೆ ಇವರು ಹೇಳಿಕೆಯನ್ನು ಕೊಡೋದು ಮಾಡೋದು ಅದು ಸಮಂಜಸ ಅಲ್ಲ ಅಂತ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ.
ನೋಡ್ರಿ, ಸಮಾಜ ಅನ್ನೋದು ಬಹಳ ದೊಡ್ಡದು. ಸಮಾಜ ಅನ್ನೋದು ಇವತ್ತು ಗುರುಗಳು ಮಾಡಿದೆ. ಗುರುಗಳು ಸ್ವಯಂ ಘೋಷಿತ ಆಗಿ ಇವರೇ ಬಂದಿಲ್ಲ. ಸಮುದಾಯಕ್ಕೆ ಕಾಲ ಕಾಲಕ್ಕೆ ಏನೇನು ಆಗ್ಬೇಕು ಅದು ನಿರ್ಣಯ ಮಾಡೇ ಮಾಡುತ್ತೆ. ಅದು ಬಂದ್ರೆ ಅದು ಕೂಡ ಆಗೇ ಆಗತ್ತೆ. ಕಾಯ್ದು ನೋಡ್ರಿ, ಆಗುತ್ತೆ. ಕಾಯ್ದು ನೋಡ್ರಿ, ಇದೇ ಆಗೋದು. ಈಗ ಬದಲಾವಣೆ ಕಾಲ ಬಂದಾಗ ಯಾರೂ ತಡೆಗಿಲ್ಲ ಅಂತ ಅದಕ್ಕೆ. ಅದು ಇಡೀ ಈ ಭೂಮಂಡಲ ಯಾರನ್ನೂ ನಿಲ್ಸಕ್ಕಾಗಲ್ಲ ಅಂತ. ಬದಲಾವಣೆ ಆಗ್ಬೇಕು ಅಂದ್ರೆ ಈಗ ಸುನಾಮಿ ಆಗತ್ತೆ, ಹೆಂಗಾಗತ್ತಾನ, ಹೆಂಗಾತ ಹೇಳಿ ಕೇಳಿ ಬಂತಾನ ಅದು ಹಂಗ.
ತನ್ನ ತಂಟೆಗೆ ಬಂದಂಥವ್ರನ್ನ ಸುಮ್ಮನೆ ಬಿಟ್ಟಂತ ಜಾಯಮಾನ್ದವರೇ ಅಲ್ಲ Yatnal ಅವರು. ಇವರೆಲ್ಲ ಮಾತನಾಡಿದ್ಮೇಲೆ ಸುಮ್ಮನೆ ಇರ್ತಾರ? ಅವ್ರಿಗೆ ಚೆನ್ನಾಗಿ ಜಾಡ್ಸ್ಬಿಟ್ಟಿದ್ದಾರೆ. ಏನ್ ಮಾತನಾಡಿದ್ರು ನೋಡೋಣ.
ಕಶ್ಯಪ್ನವ್ರು ನಿನ್ನೆ ಮಾತಾಡ್ತಾರೆ.
ನೋಡ್ರಿ, ಹಂದಿಗಳ ಬಗ್ಗೆ ನಾನು ಪ್ರಶ್ನೆ ಕೇಳಬೇಡ. ಹಂದಿ ಇದ್ದಂಗೆ ಅದು. ಇದೇ ಕೂಡಲ ಸಂಗಮ ಸ್ವಾಮಿಗಳನ್ನ ಯಾರ್ಯಾರು ದಿಲ್ಲಿ ಕರ್ಕೊಂಡು ಹೋಗ್ಯಾರ ಅವ್ರ ಮಕ್ಕಳಿಗೆ ಅವ್ರ ಹೆಂಡ್ರಿಗೆ ಟಿಕೆಟ್ ಕೊಡಲಿಕ್ಕೆ? ನಾವು ಒಮ್ಮೆರೆ ಯಾರು BJP ನಾಯಕರ ಬಳಿ ಕರ್ಕೊಂಡು ಹೋಗಿನ, ನನಗೇನು ಮಂತ್ರಿ ಮಾಡಿರಿ ಅಥವಾ ನಮ್ಮದು ಕೂಡಲ ಸಂಗಮ ಸ್ವಾಮಿಗಳ ಸಂಬಂಧ ಮೀಸಲಾತಿ, ನನ್ನ ರಾಜಕೀಯ ಭವಿಷ್ಯಕ್ಕಾಗಿ ಕೂಡಲ ಸಂಗಮ ಸ್ವಾಮಿಗಳನ್ನ ಎಂದೂ ಉಪಯೋಗ ಮಾಡ್ಕೊಂಡಿಲ್ಲ. ಅದು ಲಕ್ಷ್ಮೀ ಹೆಬ್ಬಾಳ್ಕರು ಉಪಯೋಗ ಮಾಡ್ಕೊಂಡಾರ, ವಿನಯ್ ಕುಲಕರ್ಣಿನೂ ಮಾಡ್ಕೊಂಡಾನ, ಯಾವ ಎಂದ ಹಂದಿ ನಿಮ್ಗೆ ಹೇಳೈತ್ಲ ಹಂದಿನೂ ಮಾಡ್ಕೊಂಡೈತಿ ಅಂತ ಅಯೋಗ್ಯರು.
ಸರ್, ನಿಮ್ಗೆ ಆಫರ್ ಇತ್ತು ಮಂತ್ರಿ ಮಾಡ್ತೀವಿ ಅಂತ ಹೇಳಿ ಮಾತಾಡಿದ್ದಕ್ಕೆ ಅವ್ರನ್ನ ಪೀಠದಿಂದ ತೆಗಿಬೇಕು.
ಏನು ತಪ್ಪೇನಾಯ್ತು ರೀ? ಯಾವ್ರಿ ಯಾವ ತೆಗ್ಯಾವ ತಗೋತ ಹೇಳ್ರಿ, ಯಾವ ಮಗ ಬೇಡ ನಾನು. ಅವ್ರ ಹಿಂದಿದ್ರೆ ಯಾರು ಇದ್ರೆ ತಗೋಬೇಕಲ್ಲ.
ಹೊಸ ಪಕ್ಷ ಕಟ್ಟೋದ್ಮೇಲೆ
ನೀವು ಆ ಹಂದಿಯ ಪ್ರಶ್ನೆಗಳಿಗೆ ಉತ್ತರ ಹೇಳುವುದಿಲ್ಲ, ದಯವಿಟ್ಟು ಕೇಳಬೇಡ್ರಿ.
ಮಾತನಾಡ್ತಾ ಹೋಗೋಣ. ಮಧು, ಇಲ್ಲಿ ಪ್ರಮುಖವಾಗಿ ಈ ಪಂಚಮಸಾಲಿ ಸಮುದಾಯ ಇಷ್ಟು ದೊಡ್ಡ ಪ್ರಮಾಣದಲ್ಲಿದೆ, ತುಂಬಾ ಶಕ್ತಿಯುತವಾಗಿದೆ ಅನ್ನುವಂಥದ್ದು ಗೊತ್ತಾಗಿದ್ದೆ ಇವರು ಹೋರಾಟವನ್ನ ಆರಂಭ ಮಾಡಿದಂಥ ಸಂದರ್ಭದಲ್ಲಿ. Because ಆ ಸಂದರ್ಭದಲ್ಲಿ ಅದೇ ರೀತಿಯಾದಂಥ ಒಗ್ಗಟ್ಟು ಇತ್ತು, ಶಾಸಕರ ಸಂಖ್ಯೆನೂ ಕೂಡ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇದೆಯಾ ಅಂತ ಅವಾಗಲೇ ಗೊತ್ತಾಗಿದ್ದು ರಾಜ್ಯದಲ್ಲಿ. ಆದ್ರೆ ಈಗ ಆ ಉದ್ದೇಶ ಬೇರೆ ಬೇರೆ ಆಗ್ತಾ ಇದೆ, ಆ ಒಗ್ಗಟ್ಟಿನಲ್ಲಿ ಬಿಕ್ಕಟ್ಟು ಶುರುವಾಗಿರುವಂಥದ್ದು. ಮತ್ತೊಮ್ಮೆ ವೀಕ್ ಆಗ್ಬಿಡ್ತಾರ ಇಷ್ಟೆಲ್ಲ ಜಟಾಪಟಿ ಆದ ನಂತರ?
100% ಪೃಥ್ವಿ. ಯಾಕಂದರೆ ಈಗ ಅವ್ರನ್ನ ಅವ್ರು ಕ್ಲೈಮ್ ಮಾಡ್ಕೊಳ್ತಾರ 98 ಲಕ್ಷ 1 ಕೋಟಿ ಚಿಲ್ಲರೆ ಅಂತ ಏನು ಪಂಚಮಸಾಲಿ ಸಂಖ್ಯೆಯನ್ನು ಕ್ಲೈಮ್ ಮಾಡಿಕೊಡ್ತಾರೆ ರಾಜಕೀಯವಾಗಿ ಮತ್ತು ಜನಸಂಖ್ಯೆಗೆ ಆಧಾರದಲ್ಲಿ. ಅವರ ರಾಜಕೀಯ ಪವರ್ಗೋಸ್ಕರ ಅದು ಸಹಜವಾಗಿ ಬರುತ್ತೆ. ಮೀಸಲಾತಿ ಹೋರಾಟ ಇಷ್ಟು ದೊಡ್ಡ ಮಟ್ಟದಲ್ಲಿ ತೀವ್ರತೆಯನ್ನು ಪಡ್ಕೊಳ್ಳಿಕ್ಕೆ ಅದಕ್ಕಿದ್ದಂಥ ರಾಜಕೀಯ ಶಕ್ತಿ ಬಲವೂ ಕೂಡ ಕಾರಣ. ಆದರೆ ಇವತ್ತು ಈಗ ಆಗ್ತಾ ಇರುವಂಥ ಈ ಬೆಳವಣಿಗೆಗಳೇನಿದೆ, ಸಹಜವಾಗಿ 100% ಇದು ಈ ಹೋರಾಟವನ್ನು ಹಳ್ಳ ಹಿಡಿಸುತ್ತೆ. ಎರಡು ದಾರಿಗಳಾಗ್ತವೆ. ಅವರವರ ಪಕ್ಷದ ಅವರವರ ನಾಯಕರ ವೋಟ್ ಬ್ಯಾಂಕು ಕೂಡ ಕನ್ಸಿಡರ್ ಮಾಡೋದ್ರಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಸಹಜವಾಗಿ ಇಷ್ಟೆಲ್ಲ ಹಂಗಾಮ ಆಗುವಾಗ ಅದರ ಡೈರೆಕ್ಟ್ ಮತ್ತು ಫೋರ್ಮೋಸ್ಟ್ ಬೆನಿಫಿಷಿಯರಿ ಬಂದು Yatnal ಅವರು ಅಂತ ಗೊತ್ತಿರುವಂಥದ್ದು. ಯಾರಾದರೂ ಕೂಡ ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡುವಂಥ ಲೆಕ್ಕಾಚಾರ ರಾಜಕೀಯವಾಗಿ. ಆ ಕಾರಣಕ್ಕೆ ಯಡಿಯೂರಪ್ಪನವರು ಅತಿ ದೊಡ್ಡ ನಾಯಕರಾಗಿದೆ ಹೇಗೆ ಅವ್ರಿಗಾದಂಥ ವಚನ ಭ್ರಷ್ಟತೆಯ ಪ್ರಹಸನ ಕುಮಾರಸ್ವಾಮಿ ಅವರ ಸಂದರ್ಭದಲ್ಲಿ ಸ್ವಾಮೀಜಿಗಳು ಒಕ್ಕೂರಲಾಗಿ ಬಂದಿದ್ದು ಮತ್ತು ಸಮುದಾಯದ ಶಕ್ತಿಯಾಗಿ ಬಿಂಬಿತ ಆಗಿತ್ತು. ಸೊ ಇವಾಗ ಆಗಿರುವಂಥ ರಾಜಕೀಯ ಹೈಡ್ರಾಮದಲ್ಲೂ ಕೂಡ ಮೀಸಲಾತಿಯ ಹೋರಾಟದಲ್ಲಿ ಎಡಬಲಕ್ಕಿದ್ದಂಥ ಸಂದರ್ಭದಲ್ಲಿ ಅದು ಒಂದು ಸಮುದಾಯದ ಶಕ್ತಿಯಾಗಿರ್ತಿತ್ತು, ಸಮುದಾಯದ ಕೂಗಾಗ್ತಿತ್ತು ಮತ್ತು ಸ್ವಾಮೀಜಿಗಿರುವಂಥ ಗೌರವ ಆಗ್ತಾ ಇತ್ತು. ಎಲ್ಲರೂ ಕೂಡ ಈಕ್ವಲ್ ಸ್ಟೇಚರಲ್ಲಿ ಇದೀವಿ, ನಾವೆಲ್ಲರೂ ನಾಯಕರು, ನಾವೆಲ್ಲ ಸಮುದಾಯದ ನಾಯಕರು, ಒಂದು ಕಾಸು ಪರವಾಗಿ ಹೋರಾಡ್ತಾ ಇದೀವಿ ಅಂತ ಆಗ್ತಾ ಇತ್ತು. ಆದರೆ ಇಲ್ಲಿ Yatnal ಅವರ ಪರವಾಗಿ ನಿಂತಿರೋದ್ರಿಂದ ಸ್ವಾಮೀಜಿ ಸಹಜವಾಗಿ ಅವರಿಗೊಂದು ರಾಜಕೀಯ ಶಕ್ತಿ ಸಿಗುತ್ತೆ ಮತ್ತು ಫೋರ್ಮೋಸ್ಟ್ ಅಮಾಂಗ್ ಆಲ್, ನಮ್ಮೆಲ್ಲರಿಗಿಂತ ಮುಂಚೂಣಿಗೆ ಬಂದ್ಬಿಡ್ತಾರೆ ಸಮುದಾಯದ ಶಕ್ತಿಯಾಗಿ, ಮುಖವಾಗಿ. ಸೊ ಇದಾಗಬಾರ್ದು, ನಾಳೆ ಅವರಿಗೆ BJPಲಿ ಬಾರ್ಗೇನಿಂಗ್ ಪವರ್ ಆಗುತ್ತೆ, ಇದೆಲ್ಲ ಲೆಕ್ಕಾಚಾರ ಅವ್ರಿಗೂ ಇರೋದ್ರಿಂದ ಈಗ ಅಂತಿಮವಾಗಿ ಓಪನ್ ಥ್ರೆಟ್ ಕೊಡೋ ಅಥವಾ ಓಪನ್ ಚಾಲೆಂಜ್ ಹಾಕುವ ಲೆಕ್ಕಾಚಾರಕ್ಕೆ ಆ ಒಂದು ಹಂತಕ್ಕೆ ಬಂದು ನಿಂತಿದೆ. ಚೇಂಜ್ ಆಗುತ್ತೆ ನೋಡ್ತಾ ಇರಿ ಅಂತ ಹೇಳುವಂಥದ್ದು ಕಡಿಮೆ ಮಾತಲ್ಲ. ಇಷ್ಟು ದಿವಸ ಗುರುಗಳು, ಶ್ರೀಗಳು ನಮಸ್ಕಾರ, ಆಶೀರ್ವಾದ, ಸಾನ್ನಿಧ್ಯ, ದಿವ್ಯ ಸಾನ್ನಿಧ್ಯ ಅಂತ ಹೇಳ್ತಾ ಇದ್ದವರು ಇವತ್ತಂಥದ್ದೊಂದು ಮಾತು ಬಂದಿದೆ ಅಂದರೆ ಆ ಒಂದು ತೀಕ್ಷ್ಣತೆ ಮತ್ತು ಆಳ ಅಗಲ ಎಷ್ಟರ ಮಟ್ಟಿಗೆ ತಲುಪಿದೆ ಅನ್ನುವಂಥದ್ದು ಗೊತ್ತಾಗ್ತದೆ. ಇದು ಸಹಜವಾಗಿ ಮುಂದಿನ ದಿನಗಳಲ್ಲಿ ಸಮುದಾಯದ ಒಗ್ಗಟ್ಟು ಮತ್ತು ಮೀಸಲಾತಿ ಹೋರಾಟದ ಒಂದು ದಾರಿ ಏನಿತ್ತು ಅದರ ಮೇಲೆ ಪರಿಣಾಮ ಬೀರೇ ಬೀರುತ್ತೆ. ಪೃಥ್ವಿ,
ಎಲ್ಲರೂ ಹೇಗೆ ನೋಡ್ತಾ ಇದ್ದೀರಿ ಇದನ್ನು?
ಅತಿ ದೊಡ್ಡ ಸಮುದಾಯಿಕ ಸಂಘಟನೆ ಇದು. ಬಹುಶಃ ಸಂಘಟನೆ ಕಟ್ಟೋದು ಭಾರಿ ಕಷ್ಟ. ಜಯಮೃತ್ಯುಂಜಯ ಸ್ವಾಮೀಜಿಯವರು ಪಂಚಮಸಾಲಿ ಸಮುದಾಯದ ಮೊದಲ ಜಗದ್ಗುರುಗಳು ಕೂಡ ಹೌದು. 2A ಮೀಸಲಾತಿ ವಿಚಾರದಲ್ಲಿ ಅವರು ತೆಗೆದುಕೊಂಡ ನಿಲುವು ಮತ್ತು ಹೋರಾಟ, ಅವರ ಬದ್ಧತೆಯನ್ನು ಯಾರೂ ಕೂಡ ಪ್ರಶ್ನೆ ಮಾಡುವಂತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಈಗ ಸ್ವಾಮೀಜಿ ಕೂಡ ಎಲ್ಲೊಂದು ಕಡೆ ಅವತ್ತು ಆ ಹೋರಾಟದ ಹಿಂದೆ ಒಂದಷ್ಟು ಪುಷ್ ಮಾಡಿದಂಥರು ಇದೇ ಕಾಶಪ್ಪನವರು ಮತ್ತು ಯತ್ನಾಳ್ರವರು ಸೇರ್ಕೊಂಡಿದ್ರು. ಅವತ್ತು ಹೋರಾಟವನ್ನು ಎಲ್ಲ ಹತ್ತಿಕ್ತಿದ್ದಾರೆ ಅಂತೇಳಿ ಮುರುಗೇಶ್ ಆರ್ ನಿರಾಣಿ ವಿರುದ್ಧ ಇವರು ತಿರುಗಿ ಬಿದ್ದರು. ಇದೇ ಕಾಶಪ್ಪನವರು ಮತ್ತು ಯತ್ನಾಳ್ ಅವರು ತಿರುಗಿ ಬಿದ್ದರು, ಎಲ್ಲ ಒಗ್ಗಟ್ಟಾಗಿ ತಿರುಗಿ ಬಿದ್ದಿದ್ದರು. ನಂತರ ಬದಲಾದ ರಾಜಕೀಯ ಪರಿಸ್ಥಿತಿ ಮುರುಗೇಶ್ ಆರ್ ನಿರಾಣಿಯವರು ಒಂದು ಮಠವನ್ನು ಕಟ್ಟಲಿಕ್ಕೆ ಮುಂದಾದರು.
ಅವಕಾಶ.
ನಂತರ ವಚನಾನಂದ ಸ್ವಾಮೀಜಿಗಳೆಲ್ಲ ಒಂದು ಕಡೆ ಇವ್ರ ಜೊತೆ ಇದ್ದರೂ ಮತ್ತು ಒಂದೊಂದು ಟೈಮ್ ಇರ್ತಿರಲಿಲ್ಲ. ಹಾಗಾಗಿ ಪಂಚಮಸಾಲಿ ಸಮುದಾಯದಲ್ಲಿ ಅನೇಕ ಸ್ವಾಮೀಜಿಗಳು ಈಗ ಹೊಸ ಹೊಸ ಸ್ವಾಮೀಜಿಗಳೆಲ್ಲ ಸೇರ್ಪಡೆ ಆಗಿರ್ತಕ್ಕಂಥದ್ದು, ಒಂದು ಸಮುದಾಯ ಎಲ್ಲ ಒಂದು ಕಡೆ ಬಿಕ್ಕಟ್ಟಿನಲ್ಲಿ ಇರ್ತಕ್ಕಂಥದ್ದು, ಬಹುಶಃ ಇದು ಕವಲು ದಾರಿಗೆ ಕಾರಣ ಆಗ್ತಿರ್ತಕ್ಕಂಥದ್ದು. ಇದೆಲ್ಲವನ್ನು ಕೂತು ಇವರು ಬಗೆಹರಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು. ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿಚಾರದಲ್ಲಿ ಎಲ್ಲ ಒಂದು ಕಡೆ ಪಂಚಮಸಾಲಿ ಸ್ವಾಮೀಜಿಗಳು ಅವತ್ತು ಪ್ರಶ್ನೆಯನ್ನು ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ಸಮುದಾಯದ ವಿಚಾರ ಬಂದ ಸಂದರ್ಭದಲ್ಲಿ CT ರವಿಯವರಿಗೆ ಬಳಸಿದ ಭಾಷೆ ವಿಚಾರದಲ್ಲಿ ಎಲ್ಲ ಒಂದು ಕಡೆ ಇದೇ ಪಂಚಮಸಾಲಿ ಸ್ವಾಮೀಜಿಗಳು ಯಾಕೋ ಅವತ್ತು ಅವ್ರ ಪರವಾಗಿ ನಿಲ್ಲಿಲ್ಲ. ಇವತ್ತು ಯತ್ನಾಳ್ರವ್ರನ್ನ ಪಕ್ಷದಿಂದ ಉಚ್ಚಾಟನೆಯನ್ನು ಮಾಡಿದ್ದಾರೆ. ಯತ್ನಾಳ್ ಪರವಾಗಿ ನಿಂತಿದ್ದಾರೆ, ಓಪನ್ ಆಗಿ ಅವರು ನಿಂತಿದ್ದಾರೆ. ಕಾಶಪ್ಪನವರು ಹೇಳಿದ ರೀತಿಯಲ್ಲಿ ಇದೇ ಕಾಶಪ್ಪನವರೇ ಇವ್ರನ್ನೆಲ್ಲ ಪುಷ್ ಮಾಡಿದಂಥವ್ರು. ಮತ್ತೊಂದು, ಅದು ಯಾವುದೇ ಜಗದ್ಗುರುಗಳಿರ್ಬೋದು, ಸ್ವಾಮೀಜಿಗಳಿರ್ಬೋದು, ಸ್ವಾಮೀಜಿಗಳು ರಾಜಕೀಯ ಮಾಡಿದರೆ ರಾಜಕೀಯಕ್ಕೆ ಮಾನ ಮರ್ಯಾದೆ ಇರಲ್ಲ, ಬೆಲೆನೂ ಇರಲ್ಲ. ಆಯಾ ಸ್ವಾಮೀಜಿಗಳು ಮಠದಲ್ಲಿ ಭಕ್ತರಿಗೆ ಆಶೀರ್ವಾದನ ಮಾಡಬೇಕು, ಹಿತವಚನ ನೀಡಬೇಕು, ರಾಜಕಾರಣಿಗಳಿಗೆ ಅವರು ಆ ಆಶೀರ್ವಚನ ಮಾಡಬೇಕು ಮತ್ತು ಒಳ್ಳೆಯ ದಾರಿಯನ್ನು ತೋರಿಸ್ಬೇಕು. ಯಾವುದೇ ಸ್ವಾಮೀಜಿಗಳು ರಾಜಕೀಯಕ್ಕೆ ಹೊರಟ್ರೆ ಎಲ್ಲ ಒಂದು ಕಡೆ ಅಲ್ಲೇ ಹಲವಾರು
ಸಮುದಾಯದ ಪರ ಹೋರಾಟ ಅದೆಲ್ಲ ಓಕೆ, ಅದು ಒಂದು ಕಾಸ್ ಇದೆ ಅಲ್ಲಿ
ಓಕೆ ಕಾಸಿದೆ.
ಆಮೇಲೆ ಬೇರೆ ಸ್ವಾಮೀಜಿಗಳು ಏನು ಮಾಡಲ್ಲ ಅಂತಲ್ಲ, ಬಟ್ ಯಾವ ರೀತಿಯಾಗಿ ತಮ್ಮ ಉದ್ದೇಶವನ್ನ ಈಡೇರಿಸ್ಕೋಬೇಕು ಆ ರೀತಿಯಾಗಿ ಮಾಡ್ತಾರೆ. ಇವರು ಅಫಿಷಿಯಲಿ ಡೈರೆಕ್ಟ್ ಆಗಿ ಮಾತನಾಡ್ತಿರೋದೇ ತೊಂದರೆ ಆಗ್ತಿರೋದು.
ಸಾರ್ವಜನಿಕವಾಗಿ. ಹೌದು,
ಈಗ ಬಹುಶಃ ಈ ಜಯಮೃತ್ಯುಂಜಯ ಸ್ವಾಮೀಜಿ ವಿರುದ್ಧ ಈಗ ಮತ್ತೆ ಕಾಶಪ್ಪನವ್ರ ಒಂದು ಟೀಮ್ ಈಗ ಮತ್ತೆ ಭುಗಿಲೋ ಸಾಧ್ಯತೆ ಇರ್ತಕ್ಕಂಥ, ಮತ್ತೆ ಅಲ್ಲೊಂದು ಟೀಮು ಯತ್ನಾಳ್ ಸ್ವಾಮೀಜಿ ಅಂತ ಆಗೋದು.
ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಹೌದು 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 ಹೌದು.
ಯತ್ನಾಳ್ ಅವ್ರಿಗೋಸ್ಕರ ಇಡೀ ಸಮುದಾಯನ ನಾವು ಅಡ ಇಟ್ಟಿಲ್ಲ ಅಂತ ಹೇಳಿದ್ರು, ಹೇಳಿಕೆ ಬಂತು.
ಇದನ್ನು ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಸ್ವಾಮೀಜಿಯನ್ನು ಕಾದು ನೋಡ್ಬೇಕು. ಯಾಕಂದರೆ ಇದು ಸಮುದಾಯದ ಒಂದು ಅತಿ ದೊಡ್ಡ ಸಮುದಾಯದ ಅವರು ಸ್ವಾಮೀಜಿ ಇರುವುದು, ಮೊದಲ ಜಗದ್ಗುರುಲಿರ್ತಕ್ಕಂಥದ್ದು. ಹಾಗಾಗಿ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಗನ ಚುನಾವಣೆ ಅಥವಾ ಅವರ ತಮ್ಮನ MLC ಚುನಾವಣೆಯಲ್ಲೆಲ್ಲ ಈ ಸ್ವಾಮಿಗಳು ಆ ಕಡೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೆಲಸ ಮಾಡಿದ್ದಾರೆ ಅನ್ನೋ ಮಾತು ಕೂಡ ಇತ್ತು. ಅಟ್ the same time ಕಾಶಪ್ಪನವರ ಹೆಂಡತಿಯ ಟಿಕೆಟ್ಗೋಸ್ಕರ ಕರ್ಕೊಂಡು ಹೋಗಿದ್ರು ಅನ್ನೋದನ್ನ ಇವರೇ ಬಾಯ್ ಬಿಟ್ರೆ ಯತ್ನಾಳು.
ಅವರೇ ಹೇಳೋದು ನಿಮಗೆ ಯತ್ನಾಳ್ ಹೇಳಿದ್ರಲ್ಲೂ ಸತ್ಯ ಇದೆ.
ಸೊ ಸತ್ಯ ಇದೆ.
ಅವರು ಕೂಡ
ಸೊ ಅವರು ಕೂಡ ಬಳಸ್ಕೊಂಡಿದ್ದಾರೆ ರಾಜಕೀಯವಾಗಿ ಕಾಲಕಾಲಕ್ಕೆ.
ಕಾಲಕಾಲಕ್ಕೆ ತಕ್ಕಂತೆ ಸ್ವಾಮೀಜಿಯನ್ನು ಬಳಸ್ಕೊಂಡಿದ್ದಾರೆ.
ಅಲ್ಲ, ಇವತ್ತು ಮೇನ್ ಆಗಿ ಯತ್ನಾಳ್ ಅವರು ಒಂದು ದೊಡ್ಡ ಲೀಡರ್ ಆಗ್ಲಿಕ್ಕೆ ಬಸವಜಯ ಮೃತ್ಯುಂಜಯ ಶ್ರೀಗಳು ಹಾಕೊಟ್ಟ ವೇದಿಕೆನೇ ಸಾಕ್ಷಿ ಆಗಿರೋದು.
ಎಕ್ಸಾಕ್ಟ್ಲಿ.
ಅರಮನೆಯಲ್ಲೆಲ್ಲ ಒಂದು ದೊಡ್ಡ ಹೋರಾಟ ಆಗಿದ್ದಂತ ಕಾರಣ.
ಹೌದೌದು.
ಆದ್ರೆ ಈ 2A ಮೀಸಲಾತಿ ಅಂತ ಇಷ್ಟು ದಿನ ಆಗ್ರಹಿಸ್ತಾ ಇದ್ರಲ್ಲ, ಅದಕ್ಕಂತೂ ಒಂದು ದೊಡ್ಡ ಪೆಟ್ಟು ಬೀಳುತ್ತೆ ಕಾಂಗ್ರೆಸ್ಗೆ, ಇನ್ನೊಂದು ಸ್ವಲ್ಪ ಈಸಿ ಆಯ್ತು ಅಂತ
ಆ Absolutely ಅಂಥದ್ದೊಂದು ಎಲ್ಲ ಸಾಧ್ಯತೆಗಳು ಇದೆ. ಈ ಕಾರಣಕ್ಕೆ ಈಗ ಸ್ವಾಮೀಜಿ ಮತ್ತು ಕಾಂಗ್ರೆಸ್ನ ಉಳಿದ ನಾಯಕರುಗಳು, ಅಂದರೆ ಸಮುದಾಯದ ನಾಯಕರುಗಳು ಮತ್ತು ಯತ್ನಾಳ್ ಅವರ ಅಗ್ರೆಷನ್ನ ಪಕ್ಕಕ್ಕಿಟ್ಟು ಅಥವಾ ಅವರನ್ನು ಅದನ್ನ ಜೊತೆಗಿಟ್ಕೊಂಡೆ ಯಾವ ರೀತಿ ಅವ್ರಿಗೆ ಹಂದಿ ಪಂದಿ ಅಂತೆಲ್ಲ ಹೇಳಿದ ಮೇಲೆ ಇನ್ನೂ ಸುಮ್ಮನಿರ್ತಾರ, ಮತ್ತು ಅದು ಈಗೋ ಹರ್ಟ್ ಆಗುತ್ತೆ, ಮತ್ತು ಪೊಲಿಟಿಕಲ್ ವಾರ್ ಜಾಸ್ತಿ ಆಗುತ್ತೆ.
ದಿನೇ ದಿನೇ ಜಾಸ್ತಿ ಆಗುತ್ತೆ,
ವಿಜೇಂದ್ರ ಮತ್ತು ಯತ್ನಾಳ್ ಅವರು ನಡೀತಾ ಇದ್ದಂಥ ಮಾತಿನ ಸಮರ ಈಗ ಯತ್ನಾಳ್ ಮತ್ತು ಕಾಂಗ್ರೆಸ್ನ ಇತರ ನಾಯಕರ ಸಮುದಾಯಗಳು ಕೂಡ ನಡೀಬಹುದು ಅಂತ
ಸಮುದಾಯದೊಳಗಡೆ ಡೈವರ್ಟ್ ಆಗುತ್ತೆ.
ಆಕ್ಚುಲಿ ಈ ಹಿಂದೆ ಯತ್ನಾಳ್ ಅವರ ನೇತೃತ್ವದಲ್ಲಿ ಇವರು ಹೋಗಿ ಪಕ್ಷ ಅಂದ್ರೆ ಸರ್ಕಾರದ ಮುಂದೆ ಬೇಡಿಕೆ ಇಡುವಂತ ಸಂದರ್ಭದಲ್ಲಿ ಒಂದು ಪಕ್ಷ ಇತ್ತು.
ಚೆನ್ನಾಗಾಗುತ್ತೆ.
ಬಟ್ ಈಗ ಯತ್ನಾಳ್ ಅವ್ರ ಜೊತೆ ಯಾರು ಹೋಗ್ತಾರೆ ಅನ್ನುವಂಥದ್ದೇ ಪ್ರಶ್ನೆ. ಯಾಕೆಂದ್ರೆ ಅವ್ರು ಯಾವ ಪಕ್ಷದಲ್ಲೂ ಇಲ್ಲ, ಬೇರೆ ಪಕ್ಷದವ್ರು ಹೋಗಿ ಸಪೋರ್ಟ್ ಮಾಡಿದ್ರೆ ನಾವ್ ಯಾಕಪ್ಪ ಸುಮ್ಮನೆ ಅನ್ಸ್ಕೊಬೇಕು ಅವ್ರ ಹತ್ರ ಅನ್ನುವಂಥ ಮನಸ್ಥಿತಿಗೆ ಬಂದು ತಲುಪಿರ್ತಾರೇನೋ.
ಆ ಮನಸ್ಥಿತಿಗೂ ಬರುತ್ತೆ ಮತ್ತು ಇಂಡಿವಿಜುವಲ್ ಆಗಿ ಅವರಿಗೆ ಸ್ಟೇಚರ್ ಡೆವಲಪ್ ಆಗುತ್ತೆ. ನಾವೆಲ್ಲ ನಿಂತು ಅವ್ರಿಗೆ ಸಮುದಾಯದ ಶಕ್ತಿಯನ್ನು ದಾರಿ ಎರೆದು ಕೊಟ್ಟಂಗಾಗುತ್ತೆ. ಮತ್ತು ನಾಳೆ ಮತ್ತೊಂದು ಪ್ರತ್ಯೇಕ ಪಕ್ಷ ಅಥವಾ ಅದನ್ನ ಇಟ್ಕೊಂಡು ಬಾರ್ಗೇನ್ ಮಾಡೋಕ್ಕೆ BJP ಜೊತೆ ಅವಕಾಶ ಸಿಗುತ್ತೆ. ಯಾಕೆ ಇವರಿಗೆ ಸಮುದಾಯದ ನಾಯಕರು ಮಾಡಬೇಕು ಅನ್ನೋ ಒಂದು ಲೆಕ್ಕಾಚಾರ ಇದ್ದೇ ಇರುತ್ತೆ. ಮತ್ತು ಅವರಿಗೆ ಅವರ ಸಮುದಾಯದ ನಾಯಕತ್ವ ಮತ್ತು ರಾಜಕೀಯ ವೋಟ್ ಬ್ಯಾಂಕು ಮತ್ತು ಶಕ್ತಿ ಎಲ್ಲದರ ಚೌಕಾಸಿಯ ಲೆಕ್ಕಾಚಾರವೂ ಕೂಡ ಬರೋದ್ರಿಂದ ಸಹಜವಾಗಿ ಯತ್ನಾಳ್ ಅವರಿಗೆ ಸಿಗಬೇಕಾದಂಥ ಮುನ್ನಡೆಯನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ರೆಡಿ ಇಲ್ಲ ಕಾಂಗ್ರೆಸ್ ನಾಯಕರು. ಸೊ ವಿಜೇಂದ್ರ ಜೊತೆ ಈಗ ಯತ್ನಾಳ್ಗೆ ಸಮುದಾಯದ ವಿಪಕ್ಷಗಳ ನಾಯಕರು ಕೂಡ ಒಂದಷ್ಟು ಸವಾಲಾಗುವಂಥ ಸಾಧ್ಯತೆ ಇದೆ.
ಎಕ್ಸಾಕ್ಟ್ಲಿ. ಧನ್ಯವಾದ ಮಧು ಹಾಗೆ Patel, ಇಷ್ಟೊತ್ತನಕ ಜಾಯ್ನ್ ಆಗಿ ವಿಶ್ಲೇಷಣೆಯನ್ನ ಮಾಡಿದ್ದಕ್ಕೆ.
Thank you.
ಇದಾಗಿತ್ತು ಇವತ್ತಿನ ಮಾತುಕತೆ. ನೋಡ್ತಾರೆ News18, ಜಾಲ ನಮ್ಮದು, ಬಲ ನಿಮ್ಮದು.